ಫಸ್ಟ್ ಟೈಮ್ ಹೀರೋ ಆಗಿ ಮಾಡ್ತಿದ್ದೀನಲ್ಲ, ಸಿಕ್ಕಾಪಟ್ಟೆ ಖುಷಿ ಅನ್ನೋದು ಸೈಡ್ಗೆ ಹೋಗ್ಬಿಟ್ಟಿದೆ. ಪ್ರಮೋಷನ್ ಬಿಟ್ಟು ರಿಲೀಸ್ ಹತ್ರ ಬರ್ತಾ ಬರ್ತಾ ನಿದ್ದೆನೂ ಬರಲ್ಲ. ಅಧ್ಯಕ್ಷ ಆದಮೇಲೆ ಬಂತು ನನಗೆ ಹೀರೋ ಆಫರ್ಗಳು ಅಂತ.
ಎಲ್ಲೋ ಅವರು ದರ್ಶನ್ ಸರ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಷ್ಟು ಪ್ಲೇಸ್ ಆಗಿ
ಅವತ್ತಿಂದನೂ ಧ್ರುವ ಸರ್ಜಾ ಅವರು ಮೇನ್ ಥಿಯೇಟರ್ಗೆ, ಇಲ್ಲಿ 6 ಜನ ಹೀರೋಗಳು ಇದ್ದಾರೆ, 10 ಜನ ಡೈರೆಕ್ಟರ್ಗಳವ್ರೆ.
ಡೈರೆಕ್ಟರ್ಗಳಿದ್ದಾರೆ.
ಕಟ್ಔಟು ಥಿಯೇಟ್ರ್ ಮುಂದೆ ಹಾಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಬಟ್ ಜನಗಳ ಮನ್ಸಲ್ಲಿ ಕಟ್ಔಟ್ ಆಗಬೇಕು.
ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಬಾಣ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಉಪಾಧ್ಯಕ್ಷರು ಕೂತಿದ್ದಾರೆ, ಬನ್ನಿ ಮಾತಾಡಿಸ್ತಾವನ. ಆಯ್ತು ಸರ್, ನಮಸ್ತೆ.
ನಮಸ್ತೆ.
ಸರ್, ಹೆಂಗೆ ನಡೀತಿದೆ ಸರ್ ಪ್ರಮೋಷನ್ನು? ಆರಾಮ
ನಡೀತಾ ಇದೆ, ಫುಲ್ ಜಾಮ್ ಪ್ಯಾಕಲ್ಲಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ರೀಚ್ ಆಗ್ತಿದೆ.
ಸರ್? ಫುಲ್ ನಿದ್ದೆ ಇಲ್ದಂಗೆ ಕೆಲಸ ಮಾಡ್ತಿದ್ದೀರಾ ಅನ್ಸೋದು, ಕಣ್ಣೆಲ್ಲ ಅಲ್ಲೇ ರೆಡ್ ಆಗಿ ಹೋಗ್ಬಿಟ್ಟಿದೆ.
ಸೊ ಹಂಗೆ ಏನು ಗೊತ್ತಿಲ್ಲ, ಇದೆಲ್ಲ ಹೊಸದು. ಪ್ರಮೋಷನ್ ಅಂದರೆ ನಾವೆಲ್ಲ ಮೊದಲೆಲ್ಲ ಬಂದು ಯಾವುದೋ ಒಂದು ಚಾನಲ್ ಕೂತ್ಕೊಂಡು ಆಯ್ ಬಾಯ್ ಅಂದ್ಬಿಟ್ಟು ಹೋಗ್ಬಿಡ್ತಿದ್ವಿ. ಈಗ ಹಂಗಿಲ್ಲ ಅಲ್ಲ, ಬೆಳಗಿಂದ ಎಷ್ಟೊತ್ತಾದರೂ ರಾತ್ರಿ ತನಕನೂ ಮಾಡಬೇಕು. ಪ್ರಮೋಷನ್ ಬಿಟ್ಟು ರಿಲೀಸ್ ಹತ್ರ ಬರ್ತಾ ಬರ್ತಾ ನಿದ್ದೆನೂ ಬರಲ್ಲ, ಹಂಗಾಗಿ ಕಣ್ಣೆಲ್ಲ ಕೆಂಪಾಗಿ.
ಮೊದಲನೇ ಬಾರಿ ನಾಯಕ್ ನಟರಾಗ್ತಾ ಇದ್ದೀರಾ,
ಫಸ್ಟ್ ಟೈಮ್ ಹೀರೋ ಆಗಿ ಮಾಡ್ತಿದ್ದೀನಲ್ಲ, ಅದೊಂದು ಎಕ್ಸೈಟ್ಮೆಂಟು, ಖುಷಿ.
ಎಕ್ಸೈಟ್ಮೆಂಟು, ಖುಷಿ
ಎಲ್ಲೇ ಏನೇ ಅನ್ಕೊಂಬಂದ್ರೂ ಒಳಗೊಂದು
ಖುಷಿ ಅಂದರೆ ಸರ್, ಇವಾಗ ಹೀರೋ ಅಂದರೆ ಒಂದು ಖುಷಿ ಇರುತ್ತಲ್ಲ ಸರ್, ಆ ಥರ ನಿಮಗೆ ಆ ಥರ ಎಕ್ಸೈಟ್ಮೆಂಟ್
ಹೀರೋ ಅಂದರೆ ಖುಷಿ ಇತ್ತು ಸ್ಟಾರ್ಟಿಂಗು ನಾವು ಪೂಜೆ ಮಾಡಿ ಶೂಟಿಂಗ್ ಮಾಡಬೇಕಾದ್ರೆ. ಬಟ್ ಇವಾಗ ಸಿಕ್ಕಾಪಟ್ಟೆ ಖುಷಿ ಅನ್ನೋದು ಸೈಡ್ಗೆ ಹೋಗ್ಬಿಟ್ಟಿದೆ. ಈಗ ಟೆನ್ಷನ್ನು, ಭಯ, ಏನಾಯಿತು, ಅದು ಏನು ಇದೇನು, ಈ ಥರದ್ರಲ್ಲೇ ಇದೆ.
ಸೊ ಅಂದರೆ ಈಗ ಒಂದು ಸಿನಿಮಾ ಈ ಕಮಿಡಿಯನ್ ಟು ಹೀರೋ ಬಂದಾದ್ಮೇಲೆ ಮತ್ತೆ ಮತ್ತೆ ಕಮಿಡಿಯನ್ ಮಾಡೋಕ್ಕೆ ಅಂದರೆ ಸ್ವಲ್ಪ ಜನ ಹೋಗ್ತಾ ಇಲ್ಲ. ನೀವು ಇವಾಗ ರೆಡಿ ಇದ್ದೀರಾ? ಈಗ ಅಕಸ್ಮಾತ್ ಇವಾಗ ಈ ಸಿನಿಮಾ
ಹಂಗೇನಿಲ್ಲ, ಇಲ್ಲಿ ಹೀರೋ ಕ್ಯಾರೆಕ್ಟ್ರು ಅನ್ನೋದೆಲ್ಲ ಇಂಪಾರ್ಟೆಂಟು. ಕೆಲಸ ಮಾಡಬೇಕು. ನಾನಿಲ್ಲಿ ಬಂದಿದ್ದು ಕೆಲಸ ಮಾಡಬೇಕು ಅಂತಲೇ ಬಂದೆ, ಕೆಲಸ ಸಿಕ್ತು, ಜನ ಆಶೀರ್ವಾದ ಮಾಡಿದ್ರು, ಬರ್ತಾಯಿದ್ದೀವಿ. ಹಂಗೆ ಇದ್ದಾಗ ಇದೇ ಅದೇ ಅಂತ ನಾನೇನು ಫಿಕ್ಸ್ ಆಗಿ ನಾನು ಇದೇ ಮಾಡಬೇಕು ಅಂತ ಆ ಥರದ್ದೇನಿಲ್ಲ. ಉಪಾಧ್ಯಕ್ಷ ಕತೆ ನನಗೆ ಸೂಟ್ ಆಯಿತು, ಇದನ್ನು ಜನ ಒಪ್ಕೊತಾರೆ ಅನ್ನೋ ನಂಬಿಕೆನೂ ಬಂತು, ಹಂಗಾಗಿ ಕತೆಗೆ ಹೀರೋ ಮಾಡಿದೆ. ಮೇ ಬಿ ಬೇರೆ ಬೇರೆ ಕತೆ ಬಂದಿದ್ದರೆ ನಾ ಹೀರೋನೇ ಮಾಡ್ತಿಲ್ಲ, ನಾ ಬೇಡ ಬೇಡಪ್ಪ, ಯಾಕಂದ್ರೆ ಅಧ್ಯಕ್ಷ ಆದಮೇಲೆ ಬಂತು ನನಗೆ ಹೀರೋ ಆಫರ್ಗಳು. ಹಂಗೆ ಹೀರೋ ಮಾಡ್ಬೇಕಂದ್ರೆ ಆವಾಗಲೇ ಮಾಡ್ಬಿಡ್ತಿದ್ದೆ. ಇದು ಚೆನ್ನಾಗಿ ಎಲ್ಲನೂ ಇದಾದಮೇಲೆ ಒಂದು ಒಳ್ಳೆ ಕತೆ ಬಂದರೆ ಅದು ಮಾಡ್ತೀನಿ, ಇಲ್ಲಾಂದರೆ ಕ್ಯಾರೆಕ್ಟರ್ಗಳನ್ನು ಮಾಡ್ಕೊಂಡು ಹೋಗ್ತಿರ್ತೀನಿ.
ಇವಾಗ ನೆಕ್ಸ್ಟ್ ಕ್ಯಾರೆಕ್ಟರ್ ಆಗಿ ಮಾಡೋಕ್ಕೂ ರೆಡಿ.
ನಾನೇನು ಒಂದಕ್ಕೆ ಸಿಕ್ಕನ್ ಆಗೋ ಥರದ್ದು ಮೈಂಡ್ಸೆಟ್ಟಲ್ಲಿ ಇಲ್ಲ ನಾನು.
ಇದೆಲ್ಲ ನಡುವೆ ಪ್ರಮೋಷನ್ ಇವಾಗ ಬರ್ಬೇಕಾದ್ರೆ ಮೊನ್ನೆ ಒಂದು ಇನ್ಸಿಡೆಂಟಲ್ಲಿ ಕೂಡ ದರ್ಶನ್ ಸರ್ ಅವ್ರದ್ದೇನೋ ಮಾತು ಬದಲು ನಿಮ್ಮ ಇದನ್ನ ನೆನಪಲ್ಲಿ ಇಟ್ಕೊಂಡು ಹೇಳಿದ್ದಾರೆ.
ಹಾಂ,
ಅದಕ್ಕೆ ನೀವು ಎಷ್ಟು ಆಭಾರಿ, ಎಷ್ಟು ಖುಷಿ ಇದೆ ಸರ್ ಅವ್ರು ಸಪೋರ್ಟ್ ಮಾಡ್ತಾ ಇರೋದಕ್ಕೆ?
ಎಷ್ಟು ಖುಷಿನ ಅದನ್ನು ಮಾತಲ್ಲಿ ವ್ಯಕ್ತಪಡಿಸೋಕ್ಕಾಗಲ್ಲ. ನಾವು ಜನವರಿ 26 26 ಅಂತ ನಾವು ಹೇಳ್ಕೊಂಬರ್ತಾ ಇದ್ವಿ, ಒಂದು ಮಟ್ಟಕ್ಕೆ ರೀಚ್ ಆಗಿದ್ವಿ. ಬಟ್ ಅವ್ರದ್ದು ಒಂದೇ ಒಂದು ಡೈಲಾಗಿಂದ, ಅವ್ರು ಒಂದೇ ಒಂದು ಸಲ ಹೇಳಿದ್ರಿಂದ ದೊಡ್ಡ ಮಟ್ಟಕ್ಕೆ ರೀಚ್ ಆಗೋಯ್ತು ಎಲ್ರಿಗೂ. 26ಕ್ಕೆ ನಾವು ರಿಲೀಸ್ ಆಗ್ತಿದ್ದೀವಿ ಅಂತ. ಅವತ್ತು ಒಂದೇ ದಿನ ಅಂತಲ್ಲ, ಇದು ಸ್ಟಾರ್ಟಿಂಗ್ ನಾನು ಫಸ್ಟ್ ಹೀರೋ ಆಗ್ತೀನಿ ಅಂದಾಗ ಫಸ್ಟ್ ಗೊತ್ತಾಗಿದ್ದೆ ಅವ್ರಿಗೆ.
ಹ್ಞೂ
ಯಾಕೆಂದರೆ ಅವಾಗ ರಾಬರ್ಟ್ ಟೈಮಲ್ಲಿ ಇದು ಫೈನಲ್ ಆಗಿದ್ದು. ಆವಾಗ ಉಮಾಪತಿಯವರು, ದರ್ಶನ್ ಸರ್ ಎಲ್ಲ ಜೊತೆಗೆ ಇದ್ವಲ್ಲ, ಫಸ್ಟ್ ಅವ್ರಿಗೆ ಹೇಳಿದ್ದು ಹೀರೋ ಮಾಡ್ತಿದ್ದೀನಿ ಬಾಸ್ ಅಂತ.
ಸರ್, ಪ್ರತಿ ಸ್ಟೇಜಲ್ಲೂ ಅವರು ದರ್ಶನ್ ಸರ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಷ್ಟು ಪ್ಲೇಸ್ ಆಗ್ತಿದೆ ಸರ್?
ಅವತ್ತಿಂದನೂ ಅಲ್ಲ, ಅದೇ ಹೇಳ್ತಿರೋದು, ಅವತ್ತಿಂದನೂ ಇವತ್ತಿನ ತನಕನೂ ಎಲ್ಲ ಕಡೆನೂ ಅವರು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ಹಾಂ
ಅದು ಎಷ್ಟು ಪ್ಲಸ್ಸಾ, ತುಂಬ ದೊಡ್ಡ ಪ್ಲಸ್ಸು. ಯಾವ ಲೆವೆಲ್ಗೆ ಪ್ಲಸ್ ಆಗಿದೆ ಅಂದರೆ, ನೀವೇ ನೆನ್ಸ್ಕೊಂಡು ಕ್ವಶನ್ ಕೇಳ್ತೀರ ಅವ್ರ ಬಗ್ಗೆ ಅಂದರೆ ಆ ಲೆವೆಲ್ಗೆ ನನಗೆ ಪ್ಲಸ್ ಆಗಿದೆ ಖಂಡಿತವಾಗ್ಲೂ ಅದು.
ಸರ್, ನೀವು yash ಸರ್ ಜೊತೆ ಆ್ಯಕ್ಚುಲಿ ರಾಜ ಹುಲಿಲಿ ದೊಡ್ಡ ಬ್ರೇಕ್ ನಿಮಗೆ, ನಮಗೆಲ್ಲ ಗೊತ್ತಾಗ್ದಂಗೆ, ಅಂದರೆ ನಾರ್ಮಲ್ ಆಡಿಯನ್ಸಿಗೆ ಕೂಡ ಗೊತ್ತಾಗಂಗೆ ರಾಜ ಹುಲಿಯಲ್ಲಿ ಬಂದಿದ್ರಿ.
ಹ್ಞೂ ರಾಜಾಹುಲಿ, ಹೌದು ಹೌದು.
ಇವಾಗ yash ಸರ್ ಇದಕ್ಕೆ ಏನಾರ ಬೈಟ್ಸೋ ಇಲ್ಲ ಏನು ವಿಶ್ ಮಾಡಿದ್ರಾ?
ಇಲ್ಲ, ಅದೆಲ್ಲ ಇನ್ನೂ ಕೇಳಕ್ಕೆ ಹೋಗಿಲ್ಲ. ಬಟ್ ಪ್ರತಿಯೊಂದು ಗೊತ್ತು ಅವ್ರಿಗೆ, ಯಾಕೆಂದರೆ ಸ್ಟಾರ್ಟಿಂಗ್ ಕತೆನೂ ಗೊತ್ತು. ಈ ಕತೆ ಮಾಡಬೇಕಾದ್ರೆ ಅವರೇ ಕರೆಸಿ ಏನು ಲೈನು ಅದು ಇದು ಅಂತ ಪೂರ್ತಿ ಕತೆ ಕೇಳಿ ಒಂದು ಚಿಕ್ಕ ಪುಟ್ಟ ಇನ್ಸರ್ಟ್ಸು ಕೊಟ್ಟಿದ್ರು. ಇಲ್ಲ ಈ ಥರದ್ದು ಇದೊಂಚೂರು ಹಿಂಗೆ ಚೇಂಜ್ ಮಾಡಿದ್ರೆ ಹಿಂಗೆ ಮಜಾ ಬರುತ್ತೆ ಅಂತ. ಪೂರ್ತಿ ಕತೆ ಗೊತ್ತು ಅವ್ರಿಗೆ. ಪ್ರತಿ ಟ್ರೈಲರು, ಟೀಸರು, ಸಾಂಗು ಎಲ್ಲನೂ ನೋಡಿದ್ದಾರೆ. ಅವ್ರ ಕಡೆಯಿಂದನೂ ವಿಶಸ್ ಇದೆ 100%.
ನೀವು ಅಜಾತ ಶತ್ರು ಅಂತಲೇ ಹೇಳ್ಬೇಕು ಈ ವಿಷಯದಲ್ಲಿ. ಯಾಕೆಂದರೆ ಪ್ರತಿಯೊಬ್ಬರೂ ಜೊತೆನೂ ಇವಾಗ ದರ್ಶನ್ ಸರ್ ಜೊತೆ ಮಾಡಿದ್ದೀರಾ, yash ಸರ್ ಜೊತೆ ಮಾಡಿದ್ದೀರಾ, ಸುದೀಪ್ ಸರ್ ಜೊತೆ ಮಾಡಿದ್ದೀರಾ, ಇಂಡಸ್ಟ್ರಿಯಲ್ಲಿರೋ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಖಂಡಿತವಾಗ್ಲು
ಇದಕ್ಕೆ ಎಷ್ಟು ಖುಷಿ ಇದೆ ಸರ್ ನಿಮಗೆ?
ನಿಜವಾಗ್ಲೂ ಅದು ದೇವ್ರು ನನಗೆ ಕೊಟ್ಟಿರೋ ವರ ಅನ್ಕೊತೀನಿ. ಈಗ ಯಾರ ಹತ್ರಕ್ಕೆ ಹೋದರೂ, ನಾನು ಯಾರನ್ನೇ ಬಯಸ್ಕೇಳಿದ್ರು ಇದುವರೆಗೂ ಒಬ್ಬರು ಇಲ್ಲ ಅಂದಿಲ್ಲ, ಎಲ್ಲರೂ ಕೊಟ್ಟವರು. ಸುದೀಪ್ ಸರು ಕೊಟ್ಟಿದ್ದಾರೆ, ದರ್ಶನ್ ಸರು ಕೊಟ್ಟಿದ್ದಾರೆ, ಅಷ್ಟೆಲ್ಲ ಮಾಡಿ ತಿರ್ಗಾ ಬೈಟ್ಸು ಕೊಟ್ಟಿದ್ದಾರೆ, ಧ್ರುವ ಸರ್ಜಾ ಅವರು ಕೊಟ್ಟಿದ್ದಾರೆ, ಶಿವಣ್ಣ ಕೊಟ್ಟಿದ್ದಾರೆ, ಉಪ್ಪಿ ಸರ್ ಕೊಟ್ಟಿದ್ದಾರೆ, ಆಲ್ಮೋಸ್ಟ್ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಕೊಟ್ಟಿದ್ದಾರೆ. ಶಿವಣ್ಣ ಟ್ರೈಲರ್ ಲಾಂಚ್ ಮಾಡಿಕೊಟ್ರು. ಮತ್ತು 26ನೇ ತಾರೀಕು ಸಿನಿಮಾ ನೋಡ್ತಿದ್ದಾರೆ ಅವರು. 27ಕ್ಕೆ ಧ್ರುವ ಸರ್ಜಾ ಅವರು ಮೇನ್ ಥಿಯೇಟ್ರಿಗೆ ಮಧ್ಯಾಹ್ನ ಶೋಗೆ ಬರ್ತಿದ್ದಾರೆ. ಮತ್ತು 30ನೇ ತಾರೀಕು ದರ್ಶನ್ ಸರ್ ನೋಡ್ತಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ
ಇದ್ರಲ್ಲಾರ ಸಿಗ್ತಾರೆ ಸರ್ ಉಪಾಧ್ಯಕ್ಷಂಗೆ ಹೀರೋಯಿನ್ ಕೊನೆಗೆ?
ಅದು 20 ತಾರೀಕೆ ನೀವು ಸಿನಿಮಾ ನೋಡಬೇಕು. ಬಟ್ ಹೀರೋಯಿನ್ ಇದ್ದಾರೆ, ಸಿಗ್ತಾರೋ ಬಿಡ್ತಾರೋ.
ಸರ್ ಒಂದು ಹಾಡಂತೂ ನನಗೆ ನೀನು ನಿನಗೆ ನಾನು, ತುಂಬ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ್ದು ಇದಾಗಲ್ಲ, ಅಷ್ಟು ರೀಚ್ ಆಗಿದೆ ನಿಮ್ಮದು ಸಾಂಗ್.
ಹೌದು.
ಮತ್ತು ರೀಲ್ಸ್ಗಳು ಸ್ಕ್ರಾಲ್ ಮಾಡಿದ್ರೆ ಬೆಳಿಗ್ಗೆ ಎದ್ರೆ ಅದೇ ಬರುತ್ತೆ.
ಹ್ಞೂ
ಅದಕ್ಕೆ ಎಷ್ಟು ಖುಷಿ ಇದೆ ಸರ್?
ಅಲ್ಲಿ ನಿಜವಾಗ್ಲೂ ಹ್ಞೂ
ಅಂದರೆ ಯಾರ್ದೋ ಸಾಂಗ್ಸ್ಗಳು ನಾವು ನೋಡ್ತಿರ್ತೀವಿ ರೀಲ್ಸಲ್ಲಿ, ನಮ್ಮದೇ ಸಾಂಗು ನಾವೇ ಹೀರೋ ಆಗಿ ಮಾಡಿರೋದು ಬಂದಾಗ ತುಂಬಾ ಖುಷಿಯಾಗಿರುತ್ತೆ ನಿಮಗೆ.
ಅಲ್ಲ, ಅದು ನಿಜವಾಗ್ಲೂ ಖುಷಿ ಆಗುತ್ತೆ. ಅದು ಅರ್ಜುನ್ ಜನ್ಯ ಅವ್ರಿಗೆ thanks ಹೇಳಬೇಕು. ಆಮೇಲೆ ಸಾಂಗ್ ಸೆಲೆಕ್ಷನ್ ಮಾಡಿದ್ದು ತರುಣ್ ಸುಧೀರ್ ಅವರು, ಅವ್ರಿಗೂ thanks ಹೇಳಬೇಕು, ಅವ್ರಿಗೂ ಕ್ರೆಡಿಟ್ ಹೋಗಬೇಕು. ಲಿರಿಕ್ ಬರೆದಿದ್ದು AP Arjun ಅವರು. ನಾನು ಅದೇ ಅಂದ್ಕೊಂಡೆ, ಒಂದು ಅದು ಈ ಸ್ಟಾರ್ಸ್ಗಳಿಗೆ 100% ಸಿಗುತ್ತೆ ಒಳ್ಳೊಳ್ಳೆ ಸಾಂಗ್ಗಳು. ನಾನೊಬ್ಬ ಕಾಮಿಡಿಯನ್ನು, ಒಂದು ಫಸ್ಟ್ ಟೈಮು ಹೀರೋ ಆಗಿ ಮಾಡ್ತಿರೋ ಒಂದು ಕಾಮಿಡಿ ಪಿಕ್ಚರ್ಗೆ ಈ ಥರದ ಸಾಂಗ್, ರೊಮ್ಯಾಂಟಿಕ್ ಸಾಂಗು, ಅದು ಜನ ಇಷ್ಟು ಮಟ್ಟಿಗೆ ಆ ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಾವು ಇದು ಹಿಟ್ಟಾಗುತ್ತೆ ಅಂದ್ಕೊಂಡಿದ್ವಿ, ಹಿಂಗೆ ಸೂಪರ್ ಹಿಟ್ ಆಗುತ್ತೆ ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ರೊಮ್ಯಾಂಟಿಕ್ ಸಾಂಗು
ಏನಂದರೆ ಅರ್ಜುನ್ ಜನ್ಯ ಅವ್ರು ಯಾವುದೋ ಮ್ಯೂಸಿಕ್ ಡೈರೆಕ್ಟರ್ಗಳಾದರೂ ಕತೆ ಕೇಳಿ ಟ್ಯೂನ್ಗಳು ಹಾಕೋದು. ಈ ಥರದ್ದೊಂದು ಸಾಂಗ್ ಹುಟ್ಟಬೇಕು ಅಂದರೆ ಅಷ್ಟು ಪ್ಯೂರ್ ಲವ್ ಸ್ಟೋರಿ ಇದೆ ನಮ್ಮದು ಉಪಾಧ್ಯಕ್ಷದಲ್ಲಿ. ಅದೆಲ್ಲ ಕೇಳಿ ಅಷ್ಟು ಚೆನ್ನಾಗೈತಲ್ಲ ಲವ್ ಸ್ಟೋರಿ, ಇದಕ್ಕೊಂದು ಒಳ್ಳೆ ಸಾಂಗ್ ಕೊಡೋಣ ಅಂತ ಕೊಟ್ಟರು. ಅದು ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಸಿಕ್ಕಿದ್ದಕ್ಕೆ 100% ಈಗ ಅದು ಹಿಟ್ ಸಾಂಗ್ಗಳು ಅಂದ್ರೆ ನಾವೇ ಕೇಳ್ತಿರೋದು, ನಮ್ಮದೇ ಒಂದು ಹಿಟ್ ಸಾಂಗ್ ಇದೆ ಅಂದರೆ ಅದು ಖುಷಿ ಪಡೋ ವಿಷಯ.
ಸರ್ ಅಲ್ಲ sir, Tarun Sudhir sir, AP Arjun ಎಲ್ಲ ಡೈರೆಕ್ಟ್ರುಗಳೇ ಸೇರ್ಬಿಟ್ಟು ಮಾಡಿ ಎಷ್ಟು ಜನ ಡೈರೆಕ್ಟ್ರುಗಳು ಇನ್ವಾಲ್ವ್ ಆಗಿದ್ದಾರೆ ಸರ್ ಟೋಟಲ್ ಫಿಲಮಲ್ಲಿ?
ಫುಲ್ ಡೈರೆಕ್ಟ್ರೇ. ಈಗ ಈ ಮ್ಯೂಸಿಕ್ಗೆ ತರುಣ್ ಸುಧೀರ್, ಅರ್ಜುನ್ ಜನ್ಯ ಅವರು ಡೈರೆಕ್ಟ್ರು, ಕರೆಕ್ಟಾ?
ಅರ್ಜುನ್ ಜನ್ಯ ಸರ್ ಅವರು ಡೈರೆಕ್ಟ್ರೇನೇನೆ? ಹಾಂ
AP Arjun lyric ಬರೆದವ್ರೆ ಡೈರೆಕ್ಟ್ರು. ಬಹದ್ದೂರ್ ಚೇತನ್ನು ಆ ಇಂಟ್ರೊಡಕ್ಷನ್ ಸಾಂಗು ಮತ್ತು ಒಂದು ಸೆಟ್ ಸಾಂಗ್ ಇದೆ, ಅದೆರಡು ಲಿರಿಕ್ ಬರೆದವರು ಅವರು ಡೈರೆಕ್ಟ್ರೆ.
ಹಾಂ
ಮತ್ತು ಅನಿಲ್ ಅವರು ಡೈರೆಕ್ಟ್ರೆ.
ತರುಣ್ ಸುಧೀರ್ ಮಾಡೋರೆ. ಹಾಂ
ಮ್ಯೂಸಿಕ್ಗೆ ಎಲ್ಲ ಸಪೋರ್ಟ್ ಮಾಡಿ ತರುಣ್ ಸುಧೀರ್ ಅವರು, ಅವರು ಡೈರೆಕ್ಟ್ರು. ಡೈಲಾಗ್ ಬರೆದಿರೋದು ರಾಜಶೇಖರ್ ಅವರು ಡೈರೆಕ್ಟ್ರು. ಕತೆ ಕೊಟ್ಟಿರೋ ಚಂದ್ರಮೋಹನ್ ಅವರು ಡೈರೆಕ್ಟ್ರು.
ಡೈರೆಕ್ಟ್.
ಸ್ಕ್ರಿಪ್ಟ್ ವರ್ಕ್ ಕೂತು ಡಾಕ್ಟರ್ ಸೂರಿ ಈಗ ಬಘೀರ ಮಾಡ್ತಿದ್ದಾರಲ್ಲ ಅವರು ಡೈರೆಕ್ಟ್ರು.
ಹಾಂ, ಬಘೀರ ಮಾಡ್ತಾವ್ರೆ.
ಮತ್ತು ಇನ್ಯಾರು, ಅಯ್ಯಯ್ಯೋ ಈ ಜಾಸ್ತಿ ಜನ ಆಗ್ಬಿಟ್ಟು ಯಾರನ್ನಾರ ಹೆಸರು ಮರ್ತಿರ್ಬಿಟ್ನ ಅನ್ನೋದು ಅದು ಒಂದು. ಹ್ಞೂ ಕರೆಕ್ಟು, ಹತ್ತತ್ರ 8 ಜನ ಆದರು. ಆಮೇಲೆ ನಮ್ಮಲ್ಲಿ ಉಪಾಧ್ಯಕ್ಷರಲ್ಲಿ ಹೀರೋಗಳು ಎಷ್ಟು ಜನ ಮಾಡೋರು ಗೊತ್ತಾ?
ಹಾಂ, Sharan sir.
ನಂದು first time hero Dharmanna, Rajayoga hero, Sharan sir hero, Shivu Kerpete ನಾನು ಮತ್ತು ಗುಂಡ ಹೀರೋ, ರವಿಶಂಕರ್ ಸರ್ ಅವರು ಹೀರೋ ಮಾಡಿದ್ದಾರೆ, ಸಾಧು ಸರ್ ಅವರು ಹೀರೋ.
ಹಾಂ, Dharmanna, Rajayoga sir. ಹಾಂ, ಹೀರೋ. ಅವರು ಹೀರೋ ಮಾಡೋರೆ, ಅವರು ಹೀರೋ ಮಾಡೋರು, ಚಿನ್ನಿ ದೋಸ್ತು ಅವರು ಇದು ಎಲ್ಲ. ಹಾಂ,
ಇಲ್ಲಿ 6 ಜನ ಹೀರೋಗಳು ಇದ್ದಾರೆ, 10 ಜನ ಡೈರೆಕ್ಟರ್ಗಳವ್ರೆ.
ಡೈರೆಕ್ಟ್ರುಗಳಿದ್ದಾರೆ. ರೀಚ್ ಪ್ರೊಡಕ್ಷನ್ ಇನ್ನೇನು ಸರ್ ಬೇಕು?
ಹೌದು, ಖಂಡಿತವಾಗ್ಲು ಎಲ್ಲನೂ ಕೊಟ್ಟಿದ್ದಾರೆ. ಇನ್ನು ಫೈನಲಿ 26ಕ್ಕೆ ಅವ್ರ ಮಡ್ಲಲ್ಲಿ ಐತೆ.
ಅಂದರೆ 26ಕ್ಕೆ ಗಣರಾಜ್ಯೋತ್ಸವ ಇದೆ, ಅವತ್ತೇ ನಿಮ್ದು ರಿಲೀಸ್ ಆಗ್ತಾ ಇದೆ. ದೊಡ್ಡ ಬ್ಲಾಕ್ ಬಸ್ಟರ್ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ. ನೆಕ್ಸ್ಟ್ ಎಲ್ಲೆಲ್ಲ ರಿಲೀಸಿಗೆ ಹೆಂಗೆ ಹೆಂಗೆ ಪ್ಲ್ಯಾನ್ ಮಾಡಿದ್ದೀರಾ ಸರ್?
ಅದೆಲ್ಲ ಪ್ರೊಡ್ಯೂಸರು ಡೈರೆಕ್ಟ್ರು ಮಾಡ್ತಿದ್ದಾರೆ ಎಲ್ಲ ಕಡೆ ಕರ್ನಾಟಕದಾದ್ಯಂತ ಒಂದು ಹತ್ತತ್ರ 200-250 ಚಿತ್ರಗಳಲ್ಲಿ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೆ.
ಗಾಂಧಿನಗರದಲ್ಲಿ ಕಟೌಟ್ ಚಿಕ್ಕಣ್ಣ ನಿಂತ್ಕೊಂತು ಕೊನೆಗೆ.
ಕಟೌಟ್ ಆಗಲೇ ನಿಂತಿತ್ತು ಸರ್.
ಹಾಂ,
ನನಗೆ ಚಂದ್ರಮೋಹನ್ ಅವರೇ ಫಸ್ಟ್ ಹಾಕ್ಸಿದ್ದು ಕಟೌಟು ಬಾಂಬೆ ಮಿಠಾಯಿ ಪಿಕ್ಚರ್ಗೆ.
ಬಾಂಬೆ ಮಿಠಾಯಿ. ಹಾಂ, ಹೌದಾ?
ನಾನು ಜಗಳ ಮಾಡಿ ತೆಗ್ಸಿದ್ದೆ, ಬೇಡ ನನಗೆ ಹೀರೋ ಅನ್ಕೊಂಬಿಡ್ತಾರೆ, ತೆಗೀರಿ ಕಟೌಟ್ ಬೇಡ ಹಂಗೆ ಹಂಗೆ ಅಂತ. ಬಟ್ ಆದರೂ ಮೈಸೂರಲ್ಲಿ ಒಂದು ತೆಗಿಲಿಲ್ಲ ಅವರು, ನಿಮ್ಮೂರು ಸರ್ ಅಲ್ಲಾದರೂ ಇರಲಿ ಇದ್ಬಿಡ್ಲಿ ಬಿಡಿ ಅಂತ.
ಹಾಂ ಹಾಂ, ಮಂಡ್ಯ ಮೈಸೂರು ಅದೇ.
ಕಟೌಟು ಥಿಯೇಟ್ರ್ ಮುಂದೆ ಹಾಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಬಟ್ ಜನಗಳ ಮನಸ್ಸಲ್ಲಿ ಕಟೌಟ್ ಆಗಬೇಕು. ಅದು ಉಪಾಧ್ಯಕ್ಷಕ್ಕೆ ಅವ್ರ ಆಶೀರ್ವಾದ ಮಾಡಬೇಕು.
ಸರ್, ಕೊನೆಯದಾಗಿ ಜನಗಳಿಗೆ ಹೇಳ್ಬಿಡಿ ಸರ್.
ಜನವರಿ 26 ಗಣರಾಜ್ಯೋತ್ಸವಕ್ಕೆ ಇಷ್ಟು ದಿನ ಕೈ ಹಿಡಿದು ಬೆಳೆಸಿ ಹರಿಸಿ ಪೋಷಿಸಿದ್ದೀರ. ಫಸ್ಟ್ ಟೈಮು ಹೊಸ ವರ್ಷಕ್ಕೆ ಹೊಸ ಕನಸಿಟ್ಕೊಂಡು ಬರ್ತಾಯಿದ್ದೀನಿ. 26ನೇ ತಾರೀಕು ನಮ್ಮ ಉಪಾಧ್ಯಕ್ಷ ಬಿಡುಗಡೆ ಆಗ್ತಿದೆ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡಿ ಹರಿಸಿ ಆಶೀರ್ವದಿಸಿ.